ಡಿಯರ್ ಫ್ರೆಂಡ್ಸ್, ಪ್ರಾಪರ್ಟಿ ಬಂದ್ಬಿಟ್ಟು 36 ಎಕರೆ, ಒಂದೇ ಬೌಂಡ್ರಿ ಇದು. ಎಲ್ಲ ಶೇಂಗಾ ಹಾಕ್ಬಿಟ್ಟಿದ್ದಾರೆ. ಸಿಂಗಲ್ ಓನರು, ಜನರಲ್ ಪ್ರಾಪರ್ಟಿ ಇದು, ಸಿಂಗಲ್ ಓನರು. ಮಣ್ಣಿನ ವಿಷಯಕ್ಕೆ ಬಂದರೆ ಪ್ಯೂರ್ ರೆಡ್ ಸಾಯಿಲ್, ಎತ್ತರವಾಗಿದೆ ಭೂಮಿ ಕೂಡ. ಯಾವುದೇ ಹಳ್ಳ ಅಥವಾ ದಿನ್ನೆ ಯಾವುದೂ ಇಲ್ಲ, ಪ್ಯೂರ್ ರೆಡ್ ಸಾಯಿಲ್ ಇದೆ ನೋಡಿ. ಸಾಯಿಲ್ ಎಲ್ಲ ಪ್ಯೂರ್ ರೆಡ್ ಇದೆ. ಶೇಂಗಾ ಹಾಕಿದ್ದಾರೆ, ಒಳ್ಳೆ ಸಾಯಿಲ್ ಇದು. ಏನಾದರೂ ದೊಡ್ಡದಲ್ಲಿ ಏನಾದರೂ ನೀರಾವರಿ ಮತ್ತು ಏನಾದರೂ ಒಂದು ಮಾಡೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಒಂದೇ ಬೌಂಡ್ರಿ, ಒಂದು ಒಳ್ಳೆ ರೇಟಲ್ಲಿ ಸಿಗುತ್ತೆ. ಮೇಯ್ನ್ ಸುತ್ತಮುತ್ತ ಎಲ್ಲ ಒಳ್ಳೆ ತೋಟ, ಒಳ್ಳೆ ವ್ಯೂ ಇದೆ. ಯಾವುದೇ ಬೋರು ಏನೂ ಹಾಕಿಲ್ಲ, ಒಳ್ಳೆ ವಾಟ್ರ್ ಇದೆ. ಆ ಕಡೆ ಎಲ್ಲ ತೋಟ ಇದೆ ನೋಡಿ, ತೋಟಗಳು, ಮನೆ ಎಲ್ಲ ಇದೆ. ಚಳ್ಳಕೆರೆಯಿಂದ 33 ಕಿಲೋಮೀಟ್ರ್ ಆಗುತ್ತೆ. ಚಳ್ಳಕೆರೆಯಿಂದ ಬಳ್ಳಾರಿಗೆ ಹೋಗೋ ಹೈವೇ ಇದೆಯಲ್ಲ, ನೀ ಹೈವೇಯಿಂದ ಬಂದರೆ 13 ಕಿಲೋಮೀಟ್ರು. ಈ ಕಡೆ ಚಿತ್ರದುರ್ಗದಿಂದ ಹೊಸಪೇಟೆಗೆ ಹೋಗೋ ಹೈವೇ ಇದೆ. ಆ ಹೊಸಪೇಟೆ ಹೈವೇಯಿಂದ ಬಂದರೆ ಅಲ್ಲಿಂದ 16 ಕಿಲೋಮೀಟ್ರ್. ಹೈವೇಯಿಂದ 16 ಕಿಲೋಮೀಟ್ರು ಮೈನ್ ರೋಡಲ್ಲಿ ಬರ್ಬೋದು. ಟಾರ್ ರೋಡಿಂದ ನಿಮಗೆ ನೋಡ್ರಿ, ಎಕ್ಸಾಂಪಲ್ಲಿ ಅಲ್ಲೊಂದು ಮನೆ ಕಾಣ್ತಿದೆ ನೋಡಿ. ಆ ಮನೆಯಿಂದ ಇಲ್ಲಿಗೆ ಜಸ್ಟ್ ಒಂದು 800 ಮೀಟ್ರ್ ಆಗುತ್ತಷ್ಟೇ. ಬಟ್ ಆದರೆ ಆ ಮನೆ ಪಕ್ಕದಿಂದ ಇಲ್ಲ ರೋಡು, ಹಿಂಗೆ ಫಾರೆಸ್ಟಿಂದ ರೌಂಡ್ ಮಾಡ್ಕೊಂಡು ಬರಬೇಕು. ನಿಮಗೆ ಅಪ್ರಾಕ್ಸಿಮೇಟು 1.5ರಿಂದ 2 ಕಿಲೋಮೀಟ್ರ್ ಆಗುತ್ತೆ. ಟಾರ್ ರೋಡಿಂದ 1.5ರಿಂದ 2 ಕಿಲೋಮೀಟ್ರ್ ಫಾರೆಸ್ಟ್ ಇದರೊಳಗಡೆ ಬರಬೇಕು. ಅದು ಮಣ್ಣಿನ ರೋಡು, ಒಳ್ಳೆ ರೋಡ್ ಅದು. ಒಂದು ಒಳ್ಳೆ ಕಡಿಮೆ ರೇಟಲ್ಲಿ ಒಂದು ಒಳ್ಳೆ ಲ್ಯಾಂಡ್ ಸಿಗುತ್ತೆ. ಯಾರಾದರೂ ಸೋಲರು, ಒಂದು ಒಳ್ಳೆ ಏನಾದರೂ ಪೌಲ್ಟ್ರಿ, ನೆಕ್ಸ್ಟ್ ಏನಾದರೂ ಬೇರೆ ಬೇರೆ ಏನಾದ್ರೂ ಡೆವಲಪ್ಮೆಂಟ್ಸ್ ಮಾಡಬೇಕಂದ್ರೆ ಒಂದು ಒಳ್ಳೆ ಏರಿಯಾ, ಒಳ್ಳೆ ವ್ಯೂ ನೋಡಿರಿ. ಹಿಂದ್ಗಡೆ ಎಲ್ಲ ಗುಡ್ಡ ಬೆಟ್ಟ, ಫಾರೆಸ್ಟು, ಒಳ್ಳೆ ಪರಿಸರ.
ಒಳ್ಳೆ ಪರಿಸರದಲ್ಲಿದೆ. ಇದಕ್ಕೆಲ್ಲಕ್ಕಿಂತ ಮುಖ್ಯವಾಗಿ ಮಣ್ಣು ತುಂಬ ಚೆನ್ನಾಗಿದೆ. ಹೈವೇಯಿಂದ ನೀವು ಬಳ್ಳಾರಿ ಹೈವೇಯಿಂದ ಬಂದರೆ ಒಂದು 13-14 ಕಿಲೋಮೀಟ್ರ್ ಆಗುತ್ತೆ. ನೀವು ಚಿತ್ರದುರ್ಗ ಹೊಸಪೇಟೆ ಹೈವೇಯಿಂದ ಬಂದರೆ ನಿಮಗೆ ಒಂದು 15ರಿಂದ 16 ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಎಲ್ಲ ಶೇಂಗಾ ಹಾಕಿದ್ದಾರೆ. ಹಾಕಿ ಒಂದು ತಿಂಗಳಾಗಿರ್ಬೋದು. ತುಂಬ ಚೆನ್ನಾಗಿದೆ. ಮಣ್ಣಿನ ರೋಡು ಒಂದು 1.5 ಕಿಲೋಮೀಟ್ರಷ್ಟು ಟಾರ್ ರೋಡಿಂದ ಮಣ್ಣಿನ ರೋಡಲ್ಲಿ ಬರಬೇಕು. ಪ್ಯೂರ್ ರೆಡ್ ಸಾಯಿಲ್ ಇದೆ. ಸಾಯಿಲ್ ಮಾತ್ರ ತುಂಬಾ ಚೆನ್ನಾಗಿದೆ. ಕೆಂಪು ಮಣ್ಣು, ನೀವೇನು ಬೇಕಾದರೂ ಬೆಳಿಬೋದು ಇದರಲ್ಲಿ. ಬೋರ್ ಹಾಕ್ಸ್ಕೊಂಡು ಏನು ಬೇಕಾದರೂ ಬೆಳಿಬೋದು. ಪ್ರಾಪರ್ಟಿ ಒಂದೇ ಬೌಂಡ್ರಿಯಲ್ಲಿದೆ. ಚೌಕ ಚೌಕ ಇದೆ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಸಾಯಿಲ್ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ, ಪ್ಯೂರ್ ರೆಡ್ ಸಾಯಿಲ್. ನೋಡಿ, ಇಲ್ಲಿ ಅಲ್ಲೊಂದು ವೈಟ್ ಕಾಣ್ತಿದೆ ನೋಡಿ, ಅದೇ ಟಾರ್ ರೋಡು. ಆ ರೋಡಿಂದ ಇಲ್ಲಿಗೆ ಒಂದು 800 ಮೀಟ್ರ್ ಆಗುತ್ತೆ. ಬಟ್ ಅಲ್ಲಿಂದ ಬರೋದಕ್ಕೆ ನೇರವಾಗಿ ದಾರಿ ಇಲ್ಲ. ಹಿಂಗೆ ಫಾರೆಸ್ಟ್ ಪಕ್ಕದಲ್ಲಿ ನಕಾಶಿಯಲ್ಲಿ ದಾರಿ ಇದೆ. ಆ ದಾರಿ ಮುಖಾಂತರ ನೀವು ಅಪ್ರಾಕ್ಸಿಮೇಟು 1.5 ಕಿಲೋಮೀಟ್ರ್ ಅಷ್ಟು ಬರಬೇಕು. ಈ ಥರ ರೋಡ್ ಇದೆ ಇದು. ಇಲ್ಲಿ ನೋಡಿ, ನೆಕ್ಸ್ಟು ವಾಟ್ರ್ ಸೋರ್ಸ್ ತುಂಬ ಚೆನ್ನಾಗಿದೆ ಅನ್ನೋದಕ್ಕೆ ನೋಡ್ರಿ, ಇಲ್ಲೊಂದು ತೋಟ ಕಾಣುತ್ತೆ ನೋಡ್ರಿ, ತೆಂಗಿನ ತೋಟ ಇದು. ಕಂಪ್ಲೀಟ್ ತೆಂಗಿನ ತೋಟ, ಒಳ್ಳೆ ನೀರಿರ್ತಕ್ಕಂಥ ಪ್ರದೇಶ ಇದು. ಸುಮಾರು ಇಲ್ಲಿ ಒಂದು 10-15 ಸಾವಿರ ಎಕರೆಯಲ್ಲಿ ಫಾರೆಸ್ಟ್ ಬರುತ್ತೆ ಆ ಕಡೆ. ಹಂಗಾಗಿ ಇಲ್ಲಿ ವಾಟ್ರ್ ತುಂಬ ಸ್ಟೋರ್ ಆಗುತ್ತೆ ಆ ಕಡೆ ಎಲ್ಲ. ಹಾಗಾಗಿ ನೀರಿನ ವ್ಯವಸ್ಥೆ ಮಾತ್ರ ತುಂಬಾ ಚೆನ್ನಾಗಿದೆ ಅಂತ ಇಲ್ಲಿ ಹೇಳ್ಬೋದು. ಎಲ್ಲ ತೋಟಗಳು, ಬರೀ ತೋಟ, ಸುತ್ತಮುತ್ತ ನೋಡ್ರಿ, ವ್ಯೂ ಎಲ್ಲ ಏನಿದೆ ನೋಡಿ. ಈ ಕಡೆ ಎಲ್ಲ ಫುಲ್ಲು ಶಿಖರಗಳಿದ್ದಾವೆ, ಬೆಟ್ಟ ಎಲ್ಲ ಇದೆ, ಅದ್ಭುತವಾಗಿದೆ. ಲೊಕೇಶನ್ ಮಾತ್ರ ತುಂಬಾ ಚೆನ್ನಾಗಿದೆ. ಮಣ್ಣು, ಎಕ್ಸ್ಪೆಷಲಿ ಮಣ್ಣು ಮಾತ್ರ ತುಂಬಾ ಚೆನ್ನಾಗಿದೆ. ಒಳ್ಳೆ ರೇಟಲ್ಲಾಗುತ್ತೆ. ಇಲ್ಲಿ ಏನಪ್ಪ ಅಂತಂದರೆ ಟಾರ್ ರೋಡಿಂದ ಒಂದು ಅಪ್ರಾಕ್ಸಿಮೇಟ್ 1.5 ಕಿಲೋಮೀಟ್ರಷ್ಟು ಮಣ್ಣಿನ ರೋಡಲ್ಲಿ ಬರಬೇಕು. ಸಿಂಗಲ್ ಓನರು, ಯಾವುದೇ ಓನರ್ ಕಿರಿಕಿರಿ ಇಲ್ಲ. ಜನರಲ್ ಪ್ರಾಪರ್ಟಿ, ಮೂಲದಿಂದಲೂ ಜನರಲ್ಲೇ, ಅವರ ಇವತ್ತು ಇರೋದು ಅವರೇನೆ. ನೋಡಿ, ಶೇಂಗಾ ಎಲ್ಲ ಎಷ್ಟು ನೀಟಾಗಿ ಬಂದಿದೆ ನೋಡಿ.
ಅದ್ಭುತವಾಗಿದೆ ಮಾತ್ರ. ಮಣ್ಣು ನೋಡಿ, ಇಲ್ಲೇ ಗೊತ್ತಾಗುತ್ತೆ ನಿಮಗೆ ಮಣ್ಣು. ಇಲ್ಲಿ ಬದು ಹಾಕಿದಾರಲ್ವಾ, ಪ್ಯೂರ್ ರೆಡ್ ಸಾಯಿಲ್. ಇದು ಊರಿಂದ ತುಂಬ ಇಂಟೀರಿಯಲ್ ಏನೂ ಇಲ್ಲ ನೋಡಿ, ಅಲ್ಲೆಲ್ಲ ಅಲ್ಲೇ ಮನೆ ಕಾಣುತ್ತೆ, ಮನೆಗಳಿದೆ ನೋಡಿ ಅಲ್ಲಿ ಆಲ್ರೆಡಿ. ಇಲ್ಲಿಂದ ಕೇವಲ ಒಂದು 200 ಮೀಟ್ರಲ್ಲಿ ಮನೆಗಳು ಸಿಗ್ತವೆ.